Hi hello, Swathi Kannada blog ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಿಕ್ಕಪೇಟೆ ಶಾಪಿಂಗ್ ಯಾವ ರೀತಿ ಇತ್ತು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಇವತ್ತು ಹೋಗ್ತಾ ಇದ್ದೀವಿ. ಏನೇನೆಲ್ಲ ತೆಗೆದುಕೊಂಡು ಬಂದಿದ್ದೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಆದರೆ ಅಲ್ಲಿ ವಿಡಿಯೋ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ ಅಂದರೆ ನಾನು ಏನೇನು ಸಾಮಗ್ರಿಗಳನ್ನ ತೆಗೆದುಕೊಂಡು ಬಂದೆ ಅಂಥೇಳಿ ಮನೆಯಲ್ಲಿ ನಾನು ನಿಮಗೆ ಎಲ್ಲ ಬಂದು ತೋರಿಸ್ತೀನಿ ಅಂತಲೇ ಹೇಳ್ಬೋದು. ನೀವು ಮೊದಲಿಗೆ ಏನು ಫೋಟೋವನ್ನು ನೋಡಿದ್ರಿ ಅದು ನಮ್ಮ ಮಗಳದು. ಇವತ್ತು ಅವ್ರಿಗೆ ಸ್ಕೂಲಿನಲ್ಲಿ ಒನಕೆ ಓಬವ್ವ ಆಗಿ ರೆಡಿಯಾಗಿ ಬರೋದಕ್ಕೆ ಹೇಳಿದರು. ಡ್ರೆಸ್ ಕಾಂಪಿಟೇಷನ್ ಇತ್ತು. ಹಾಗಾಗಿ ನಾವು ಸಿಂಪಲ್ಲಾಗಿ ಮನೆಯಲ್ಲೇ ಆ ರೀತಿಯಲ್ಲಿ ರೆಡಿ ಮಾಡಿದ್ದೀನಿ. ರೆಡಿಮೇಡ್ ಕಾಸ್ಟ್ಯೂಮ್ನ ತೆಗೆದುಕೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಆದರೆ ಅವರು 600 700 ಹೇಳಿದರು. ಹಾಗಾಗಿ ನಾನೇ ಟ್ರೈ ಮಾಡಿದ್ದೀನಿ ಆ ಥರ ಸೀರೆ ಉಡ್ಸೋದಕ್ಕೆ. ನೋಡಿ ಇಲ್ಲಿ ನಾನು ಏನೇನು ಶಾಪಿಂಗ್ ತಗೊಂಡು ಬಂದಿದ್ದೀನಿ ಅಂಥೇಳಿ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ಮೊದಲಿಗೆ ನಾನು ತೆಗೆದುಕೊಂಡು ಬಂದಿರುವಂಥ ವಸ್ತು ಬಂದು ಬಾಳೆ ದಿಂಡುಗಳಿರುತ್ತಲ್ವ, ಹಾಗಾಗಿ ಅದು ಸ್ಟಿಪ್ಪಾಗಿ ಕೂತ್ಕೊಳ್ಬೇಕು ನಾವು ದೇವ್ರ ಅಕ್ಕಪಕ್ಕದಲ್ಲಿ ಇಟ್ಟಾಗ. ಹಾಗಾಗಿ ಎರಡು ಸ್ಟ್ಯಾಂಡ್ಗಳನ್ನ ತೆಗೆದುಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಗಟ್ಟಿ ಇದೆ, ತೂಕ ಇದೆ ಸ್ನೇಹಿತರು ಇದು. ಇದರಲ್ಲಿ 2-3 ವೆರೈಟಿ ಅವರು ತೋರಿಸಿದ್ರು. ನಾನು ಆದಷ್ಟು ಸ್ವಲ್ಪ ದಪ್ಪದಾಗಿ ಸ್ಟ್ರಾಂಗ್ ಆಗಿರೋದೇ ತೆಗೆದುಕೊಂಡಿದ್ದೀನಿ. ಅವರು ತುಂಬ ರೇಟನ್ನು ನಮಗೆ ಹೇಳ್ತಾರೆ, ಆದಷ್ಟು ನೀವು ಬಾರ್ಗಿಂಗನ್ನು ಮಾಡಬೇಕು. ಬಾರ್ಗಿಂಗ್ ಮಾಡಿಲ್ಲ ಅಂತಂದರೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟೇ ನಾವು ಕೊಟ್ಟು ಬರಬೇಕಾಗುತ್ತೆ. ಮತ್ತು ಚಿಕ್ಕಪೇಟೆಲಂತೂ ತುಂಬ ಅಂದರೆ ತುಂಬ ರಶ್ ಇದೆ, ನೂಕು ನುಗ್ಲಿದೆ ಅಂತಲೇ ಹೇಳ್ಬೋದು, ಅಷ್ಟೊಂದು ರಶ್ ಇದೆ. ಹಾಗಾಗಿ ನೀವು ಖಂಡಿತವಾಗ್ಲೂ ನೀವು ಮೊಬೈಲ್ ಫೋನ್ಗಳಾಗಿರ್ಬೋದು, ಪರ್ಸ್ಗಳಾಗಿರ್ಬೋದು, ಏನಾನ ಒಂದು ಸರಗಳು ತೆಗೆದುಕೊಂಡು ಹೋಗಿಲಿ, ಏನೇ ಒಂದಿದ್ರೂ ಕೂಡ ನೀವು ತುಂಬ ಹುಷಾರಾಗಿ ಜಾಗೃತಿಯಾಗಿ ತೆಗೆದುಕೊಂಡು ಬನ್ನಿ. ಯಾಕಂದರೆ ನಮ್ಮ ಒಬ್ಬ ನಮ್ಮ ನೇಬರ್ದೇ ಫೋನ್ ಕೂಡ ಮಿಸ್ ಆಗಿತ್ತು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ನೀವು ಹೋದಾಗ ಹುಷಾರಾಗಿ ನಿಮ್ಮದು ಬ್ಯಾಗ್ ಇರ್ಬೋದು, ಪರ್ಸ್ಗಳಿರ್ಬೋದು, ಮತ್ತು ಫೋನ್ಗಳು ತುಂಬ ಹುಷಾರಾಗಿ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತೀನಿ. ನೋಡಿ ಇಲ್ಲಿ ನಾನೊಂದು ಟ್ರೇನ ತೋರಿಸಿದ್ನಲ್ವ ನಿಮಗೆ, ಈ ಟ್ರೇ ಬಂದು ತುಂಬ ಚೆನ್ನಾಗಿ ಅಲ್ಲಿ ಕಣ್ಣಿಗೆ ಒಂಥರ ಹಬ್ಬನೇ ಅಂತ ಹೇಳ್ಬೋದು, ಅಷ್ಟು ವೆರೈಟಿಗಳನ್ನ ಇಟ್ಟಿರ್ತಾರೆ. ಹಾಗಾಗಿ ನಾನಿಲ್ಲಿ ಒಂದನ್ನು ತೆಗೆದುಕೊಂಡು ಬಂದಿದ್ದೀನಿ. ನೆಕ್ಸ್ಟು ನೋಡಿ ಇಲ್ಲಿ ಸ್ಟೀಲ್ ಪ್ಲೇಟ್ಗಳನ್ನ ಏನು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದು ಅರ್ಶಿನ ಕುಂಕುಮಕ್ಕೆ ಬಂದವ್ರಿಗಾಗಿರ್ಬೋದು, ಇಲ್ಲಾಂದರೆ ಅವ್ರ ಜೊತೆಗೆ ಮಕ್ಕಳು ಬಂದಿರ್ತಾರಲ್ಲ, ಚಾಕ್ಲೇಟು ಇಲ್ಲ ಫ್ರೂಟ್ಸ್ ಏನಾರ ಹಾಕಿ ಕೊಡೋಣ ಅಂಥೇಳಿ ತೆಗೆದುಕೊಂಡು ಬಂದಿದ್ದೀನಿ. ಮತ್ತು ನೋಡಿ ಇಲ್ಲಿ ತುಂಬ ದಿನದಿಂದ ನನಗೆ ಈ ಒಂದು ಹಿತ್ತಾಳೆದು ಪೂಜಾ ಬುಟ್ಟಿ ತೆಗೆದುಕೊಳ್ಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ಹಾಗಾಗಿ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಸದು ಏನಾನ ತೆಗೆದುಕೊಳ್ಬೇಕಲ್ಲ ಅಂಥೇಳಿ ನಾನು ಅರ್ಶಿನ ಕುಂಕುಮದ ಬಟ್ಲನ್ನ ತೆಗೆದುಕೊಂಡಿದ್ದೀನಿ. ಆಲ್ರೆಡಿ ನನ್ನ ಹತ್ರಕ್ಕೆ ಒಂದು 3 ಪೇರೆ ಇದೆ, ಆದರೂ ಇರಲಿ ಅನ್ನೋದಕ್ಕೋಸ್ಕರ ನಾನು ದೇವ್ರಿಗೆ ಏನಾರ ಫಸ್ಟು ಶಾಪಿಂಗ್ ಮಾಡಬೇಕಲ್ಲ ಅಂಥೇಳಿ ನಾನಿಲ್ಲಿ ಈ ಥರದ್ದು ತೊಗೊಂಡಿದ್ದೀನಿ ನೋಡಿ. ಹಿತ್ತಾಳೆ ಐಟಮ್ಸು ನಮಗೆ ಇವಾಗಿನ ರೇಟಲ್ಲಿ ಚಿನ್ನ ತೊಗೊಳ್ಳೋದು ಸ್ವಲ್ಪ ಕಷ್ಟನೇ, ಹಾಗಾಗಿ ಹಿತ್ತಾಳೆನ ತೆಗೆದುಕೊಂಡು ಬಂದಿದ್ದೀನಿ. ಇದು ನಮಗೆ ನೋಡಿ, ಇದು ಬಂದು ರೋಡ್ ಸೈಡಲ್ಲಿ ಕರೀತಾ ಇದ್ರು, ಒಬ್ಬ ತಾತಪ್ಪ ಸೇಲ್ ಮಾಡ್ತಾಯಿದ್ದ. ಹಾಗಾಗಿ ನಾನಿಲ್ಲಿ ಇದು ನೋಡಿ, ಇದು ತುಂಬ ಚೆನ್ನಾಗಿದೆ. ಆರ್ಟಿಫಿಷಿಯಲ್, ನಾವು ಏನಾನ ಡೆಕೋರೇಷನ್ಗೋಸ್ಕರ ಬಳಸ್ಕೋಬೋದು, ಇಲ್ಲ ಅಂತಂದರೆ ನಾವು ಬಾಗಿಲಿಗೆ ಹಾಕ್ಬೋದು. ಏನಕ್ಕಾನ ಯೂಸ್ ಆಗುತ್ತೆ ಅಂಥೇಳಿ ಪಾಪ ವಯಸ್ಸಾಗಿರೋರು ಸೇಲ್ ಮಾಡ್ತಾಯಿದ್ರಲ್ಲ ಅಂಥೇಳಿ ತೆಗೆದುಕೊಂಡು ಬಂದಿದ್ದೀವಿ. ನೋಡಿ, ಇದು ಯಾವ ಥರ ಇದೆ ಅಂಥೇಳಿ ಇದನ್ನು ತೆಗೆದುಕೊಂಡು ಬಂದಿದ್ದೀನಿ. ಮತ್ತು ನೆಕ್ಸ್ಟ್ ಏನು ತೊಗೊಂಡ್ಕೊಂಡು ಬಂದಿದ್ದೀನಪ್ಪ ಅಂದರೆ ನೋಡಿ, ಇದು ತಾವರೆಯದ್ದು ಹೂವುಗಳು 2 ತೊಗೊಂಡಿದ್ದೀನಿ. ಏನಂದರೆ ಇದು ನಮಗೆ ಡೆಕೋರೇಷನ್ಗಾಗಿ ಯೂಸ್ ಮಾಡ್ಕೊಳ್ಬಹುದು. ನೀರಿನಲ್ಲಿ ಹಾಕಿ ನಾವು ಸುತ್ತಲೂ ಹೂವನ್ನು ಏನನ್ನ ಡೆಕೋರೇಷನ್ಗೆ ಬರುತ್ತೆ ನಮಗೆ ಆ ಥರ ಇಟ್ಕೋಬೋದು. ತುಂಬ ದಿನಗಳ ಬಾಳಿಕೆ ಕೂಡ ಬರುತ್ತೆ ಅಂಥೇಳಿ ಇದನ್ನು ಎರಡು ತೊಗೊಂಡು ಬಂದಿದ್ದೀನಿ. ಮತ್ತು ನೆಕ್ಸ್ಟು ನಾನು ಏನು ತೆಗೆದುಕೊಂಡು ಬಂದಿದ್ದೀನಿ ಅಂದರೆ, ಇವಾಗ ನಾವು ಅರಿಶಿನ ಕುಂಕುಮ ಕೊಡೋದಕ್ಕೆ ಬ್ಲೌಸ್ ಪೀಸು ನಮ್ಮ ಕಡೆಗೆ ತೆಂಗಿನಕಾಯಿನ ಸ್ನೇಹಿತರೆ ಕೊಡೋದಿಲ್ಲ. ಎಲೆ ಅಡಿಕೆ ಬಾಳೆಹಣ್ಣು ಮತ್ತು ಬ್ಲೌಸ್ ಪೀಸನ್ನು ಸಹ ಕೊಡ್ತೀವಿ. ಮತ್ತು ಈ ರೀತಿ ಬಾಕ್ಸ್ಗಳನ್ನು ಸಹ ಕೊಡೋಣ ಅಂಥೇಳಿ ಎತ್ಕೊಂಡು ಬಂದಿದ್ದೀನಿ. ನೋಡಿ, ಇದಕ್ಕೆ ಕ್ಯಾಪು ಇದೆ. ನಾನೇನು ಇವಾಗ ಕವರನ್ನು ಬಿಚ್ಚೋದಕ್ಕೆ ಹೋಗೋದಿಲ್ಲ, ಯಾಕಂತಂದರೆ ಇವಾಗ ಮುಟ್ಟಿ ಹುಡುಗರೆಲ್ಲ ಇದ್ದಾವೆ ನಮ್ಮ ಮನೆಯಲ್ಲಿ, ಮುಟ್ಟಿ ಎಲ್ಲ ಕೊಳೆ ಆಗುತ್ತೆ. ಹಾಗಾಗಿ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರದ್ದು ಸೆಟ್ಟು ತೆಗೆದುಕೊಂಡು ಬಂದಿದ್ದೀನಿ. ಮತ್ತು ನಾನಿಲ್ಲಿ ಪ್ಲೇಟೇ ತೊಗೊಳ್ಳೋಣ ಅಂಥೇಳಿ ಫಸ್ಟು ಅಂದ್ಕೊಂಡ್ವಿ. ಬಟ್ ಆದರೆ ಪ್ಲೇಟ್ಗಿಂತ ಇದು ಬಾಕ್ಸ್ ಅಂದರೆ ಅವ್ರಿಗೆ ಟಿಫನ್ ಹಾಕೋದಕ್ಕಾಗಿರ್ಬೋದು, ಅವ್ರಿಗೆ ಪ್ರತಿನಿತ್ಯ ಡೈಲಿ ಯೂಸ್ಗೆ ಆಗುತ್ತಲ್ವ, ಹಾಗಾಗಿ ಇದನ್ನು ತೆಗೆದುಕೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಬ್ಲೌಸ್ ಪೀಸು ಈ ಫಸ್ಟು ತೋರಿಸ್ತಾ ಇದ್ದೀನಲ್ವ, ಇದನ್ನು ಒಂದು 6 ಪೀಸ್ ರೀತಿಯಲ್ಲಿ ತೆಗೆದುಕೊಂಡಿದ್ದೀವಿ. ಆದರೆ ಇದು ಏನು ಅಷ್ಟಾಗಿ ತೊಗೊತಾರೆ, ಯೂಸ್ ಮಾಡ್ಕೊಳೋದಿಲ್ಲ, ಇಲ್ಲಿ ಹಾಗೇ ಒಂದು ಮೂಲೆಗೆ ಹಾಕ್ಬಿಡ್ತಾರೆ ಅಂಥೇಳಿ ಈ ಥರದ್ದು ಕಲರ್ ಕಲರ್ ಅಂದರೆ ಅವ್ರಿಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಕೂಡ ಹಾಗೆ ಉಟ್ಕೊಳ್ಬಹುದು ಅಂತೇಳಿ ಫಸ್ಟ್ ಅದನ್ನೇ ತೊಗೊಂಡಿದ್ದೀವಿ ಒಂದು ಅಂಗಡಿನಲ್ಲಿ. ಆಮೇಲೆ ನಮ್ಮ ಸ್ನೇಹಿತರು ಇಲ್ಲ ಈ ಥರದ್ದು ಸ್ವಲ್ಪ ತೆಗೆದುಕೊಳ್ಳೋಣ ಅಂದಿದ್ದಕ್ಕೆ ಅದು ಬಂದು 6 ತೊಗೊಂಡಿದ್ದೀನಿ. ಇದು ಬಂದು ಒಂದು 12 ಪೀಸನ್ನು ತೆಗೆದುಕೊಂಡಿದ್ದೀನಿ. ಒಂದು ಬಾಕ್ಸಲ್ಲಿ 12 ಪೀಸು ಬರುತ್ತೆ. ಹಾಗಾಗಿ ಈ ಥರ ಎಲ್ಲ ಕಲರು ಮಿಕ್ಸಿಂಗಲ್ಲಿ ತೆಗೆದುಕೊಂಡಿದ್ದೀವಿ. ಈ ರೀತಿಯಲ್ಲಿ ತೆಗೆದುಕೊಂಡಿದ್ದೀನಿ ನೋಡಿ. ಬ್ಲೌಸ್ ಪೀಸನ್ನು ನಾವು ಒಂದೊಂದು ಬಾಕ್ಸ್ಗಳು ಸಹ ಕೊಡ್ಬೋದು. ಈ ರೀತಿಯಲ್ಲಿ ನಾನು ಈ ವರ್ಷ ತೆಗೆದುಕೊಂಡು ಬಂದಿದ್ದೀನಿ. ಮತ್ತು ಇನ್ನೇನೇನು ತೆಗೆದುಕೊಂಡು ಬಂದಿದ್ದೀನಿ ಅಂತಂದರೆ ನೋಡಿ, ಚಿಕ್ಕಪೇಟೆಯಲ್ಲಂತೂ ತುಂಬ ಅಂದರೆ ತುಂಬ ರಶ್ ಸ್ನೇಹಿತರೆ. ಮತ್ತು ನಾನು ನೆಕ್ಸ್ಟ್ ಹೋದರೆ ನಿಮಗೆ ಹೂವು ಎಲ್ಲ ಯಾವ ಥರ ಇದೆ ಏನಿದೆ ಅಂತ ಅಲ್ಲಿ ವೀಡಿಯೋ ಮಾಡ್ಕೊಳೋದಕ್ಕೆ ನಮ್ಮ ಕೈನಲ್ಲಿ ಆಗಿಲ್ಲ. ಯಾಕಂದರೆ ತುಂಬ ನೂಕಾಟ ತಳ್ಳಾಡ್ತಾ ಇದ್ದರು. ಶಾಪ್ ಅಂಗಡಿಗಳಲ್ಲಂತೂ ತುಂಬ ಅಂದರೆ ತುಂಬ ರಶ್ ಇತ್ತು. ಹಾಗಾಗಿ ನಾನು ಏನನ್ನು ತೆಗೆದುಕೊಳ್ಳೋದಕ್ಕೆ ಫೋನ್ ಮಾಡೋದಕ್ಕಾಗಲಿ ಏನನ್ನು ಮಾಡೋದಕ್ಕೆ ಆಗಲಿಲ್ಲ ನನ್ನ ಕೈನಲ್ಲಿ. ನೆಕ್ಸ್ಟ್ ನಾನು ತೆಗೆದುಕೊಂಡಿರೋವಂಥದ್ದು ಬಂದು ಈ ರೀತಿ ಸೀರೆನ ತೆಗೆದುಕೊಂಡಿದ್ದೀನಿ. ಇದು ಬಂದು ನೇರಳೆಯ ಬಣ್ಣ ಏನಂತೀವಲ್ವ, ಡಾರ್ಕ್ ಬ್ಲೂ ಇದೆ, ಗೋಲ್ಡು ಜರಿ ಬಂದಿದೆ. ಮತ್ತು ಇದು ಬಾಕ್ಸ್ ಬಂದು 2 ಫ್ಲವರ್ ರೀತಿಯಲ್ಲಿ ಬಂದಿದೆ ಸ್ನೇಹಿತರೆ. ಇಷ್ಟಿಷ್ಟು ಬಾಕ್ಸಲ್ಲಿ ತುಂಬ ಚೆನ್ನಾಗಿದೆ. ಈ ರೀತಿ ನಾನು ಈ ಕಲರಲ್ಲಿ ಆರಿಸ್ಕೊಂಡಿದ್ದೀನಿ. ರೆಡ್ಡು ಮತ್ತು ಬ್ಲೂ ಕಾಂಬಿನೇಷನ್ ತುಂಬ ಅಂದರೆ ತುಂಬ ನನಗೆ ಇಷ್ಟ ಆಗುತ್ತೆ.
ಹಾಗಾಗಿ ಅಮ್ಮನವ್ರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಮ್ಮನವ್ರು ಕೂಡ ರೆಡ್ಡು ಗ್ರೀನ್ ಅಂದರೆ ತುಂಬ ಇಷ್ಟಪಡ್ತಾರಲ್ವ, ಹಾಗಾಗಿ ನಾನು ಆ ಕಾಂಬಿನೇಷನಲ್ಲಿ ಈ ವರ್ಷ ಲಕ್ಷ್ಮೀ ಅಮ್ಮನವ್ರಿಗೆ ಉಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ತೆಗೆದುಕೊಂಡು ಬಂದಿದ್ದೀನಿ. ಲೈಟ್ಗೆ ಇದು ನಿಮಗೆ ಯಾವ ಥರ ಕಲರಲ್ಲಿ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ, ಆದರೆ ನಾವು ರಿಯಲಾಗಿ ನೋಡೋದಕ್ಕೆ ತುಂಬ ಅಂದರೆ ತುಂಬ ಸೀರೆ ತುಂಬ ಬ್ಯೂಟಿಫುಲ್ ಆಗಿದೆ. ಈ ಸೀರೆಗೆ ನಾನು ಕೊಟ್ಟಿರೋ ಅಂಥದ್ದು ಬಂದು 1800 ರೂಪಾಯಿನ ಕೊಟ್ಟಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಇದು ಲೈಟ್ ವೇಟ್ ಏನಿಲ್ಲ, ಸ್ವಲ್ಪ ತೂಕ ಇದೆ. ಇದು ಸೀರೆ ಬಂದು ಸ್ವಲ್ಪ ತೂಕ ಇದೆ ನಮಗೆ. ಈ ರೀತಿ ಸೀರೆಯನ್ನು ನಾನಿಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ಮತ್ತು ನೀವು ಯಾರೆಲ್ಲ ಚಿಕ್ಕಪೇಟೆಗೆ ಹೋಗಿ ನಿಮ್ಮದು ಯಾವ ರೀತಿ ಎಕ್ಸ್ಪೀರಿಯೆನ್ಸ್ ಆಯ್ತು ಅನ್ನೋದನ್ನು ಖಂಡಿತವಾಗ್ಲೂ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಬಹುದು. ಇನ್ನೇನು ನಾಳೆ ನಮಗೆ ಸ್ವತಂತ್ರ ದಿನಾಚರಣೆ ಇದೆ. ಹಾಗಾಗಿ ಎಲ್ಲರಿಗೂ ನಾನು ಮುಂಚಿತವಾಗಲೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Kannada vlog ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಯಾಕಂದರೆ ಹೊಸದಾಗಿ ಯಾರೇ ಬಂದರೂ ಸಹ ಅವ್ರಿಗೆ ನಮ್ಮ ಕನ್ನಡಿಗರು ಸಪೋರ್ಟ್ ಮಾಡ್ತಾರೆ ಅನ್ನುವಂಥ ನಂಬಿಕೆ ಕೂಡ ನನಗಿದೆ. ನೋಡಿ, ನಿಮಗೆ ನಾನು ಮತ್ತೆ ಇನ್ನೊಂದು ಸತಿ ಏನೇನೆಲ್ಲ ತಂದಿದ್ದೀನಿ ಅಂಥೇಳಿ ಪ್ರತಿಯೊಂದನ್ನು ನೋಡಿ ಡೀಟೇಲಾಗಿ ಎಲ್ಲನೂ ತೋರಿಸ್ತೀನಿ ನೋಡಿ. ಇದು ಬಂದು ಮೂಟೆನಲ್ಲಿ ಇರುತ್ತಲ್ಲ ಸ್ನೇಹಿತರೆ, ಸ್ವಲ್ಪ ಸ್ಟ್ಯಾಂಡ್ದು, ಅದು ಬಂದು ಕಲರ್ ಸ್ವಲ್ಪ ಅಲ್ಲಿ ಅಲ್ಲಿ ಪ್ಯಾಚಪ್ ಥರ ಆಗಿದೆ ನೋಡಿ. ಈ ರೀತಿ ನಾನೆಲ್ಲ ಐಟಮ್ಸ್ಗಳನ್ನು ತೆಗೆದುಕೊಂಡು ಬಂದಿದ್ದೀನಿ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ನಾನು ಮತ್ತೆ ಪದೇ ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಏನು ಹೇಳೋದಕ್ಕೆ ಹೋಗೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ಜೊತೆಗೆ ಬರೋವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿಕೊಂಡು ನಮ್ಮ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡುತ್ತಾ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಟೇಕ್ ಕೇರ್, ಬಾಯ್, ನಮಸ್ತೆ, thank you for watching.